ನಮ್ಮ ಶಿವಸುಂದರ್ ಸರ್ ತುಂಬಾ ದಯವಿಟ್ಟು ಯಾರು ಮಧ್ಯ ಮಧ್ಯದಲ್ಲಿ ಓಡಾಡಬಾರ್ದು ಮಾಡ್ಕೊಂಡು ಸೈಲೆಂಟ್ ಆಗಿ ಸ್ವಲ್ಪ ಕುತ್ಕೊಬೇಕಂತ ಈ ಕಾರ್ಯಕ್ರಮಕ್ಕೆ ಮುಖ್ಯ ಪುತ್ಥಳಿಗೆ ಪುಷ್ಪ ನಮನ ಈ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕು. ಎಲ್ಲರೂ ಕೂಡ ನಿಂತ್ಕೊಂಡು ಗೌರವ ಸಲ್ಲಿಸಬೇಕೆಂಬುದಾಗಿ ಕಳಕಳಿ ಮನವಿ.
ಹಾಕಿ ಸರ್.
ಹೊಸ ನಾಡ ಕಟ್ಟುತ್ತೇವ, ಒಗಟ ಮನಸ್ಸುಗಳ ಕಂಡ ಕನಸು ಕಟ್ಟುತ್ತೇವ ನಾವು. ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಓಲೆಲ್ಲದ ಕೋಟಿ ಮನಸ್ಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಕಟ್ಟುತ್ತೇವ ನಾವು.
ವೆಂಕಟೇಶ್ ಅಣ್ಣವರು ಕೂಡ ಎಸ್ I R ಬಗ್ಗೆ ಒಂದು ಇಡೀ ಭಾರತ ದೇಶ ಕೂಡ ಬೇರೆ ಬೇರೆ ರೀತಿ ಚರ್ಚೆಗಳಾಗ್ತಾ ಇರೋದ್ರಿಂದ ನಮ್ಮ ಹುಡುಗರಿಗೂ ಕೂಡ ವಿಷಯ ಮನ್ನಣೆ ಆಗ್ತಕ್ಕಂಥ ಒಂದು ವಿಚಾರ ಆಗಬೇಕು ಅಂತಕ್ಕಂಥದ್ದು ಅನ್ಕೊಂಡಾಗ ನಾವು ಯಾರನ್ನ ಕರೆಸ್ಬೇಕು ಅಂತಕ್ಕಂಥದ್ದು ಕೂಡ ನಾವು ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ಸಾಕಷ್ಟು ವಿಷಯ ಮಂಡನೆ ಜಾಲತಾಣಗಳಲ್ಲಾಗಿರ್ಬೋದು, ವಾರ್ತಾ ಭಾರತಿಯಲ್ಲಾಗಿರ್ಬೋದು, ಅಥವಾ ಬೇರೆ ಬೇರೆ ಚರ್ಚೆಗಳಲ್ಲಾಗಿರ್ಬೋದು, ನಮಗೆಲ್ಲ ಕೂಡ ಅರ್ಥ ಆಗುವಂಥ ರೀತಿಯಲ್ಲಿ ಶಿವಸುಂದರಣ್ಣವರು ಆ, ಸಂವಾದನೆ ಮಾಡ್ತಕ್ಕಂಥ ಒಂದು ವಿಚಾರ ನಡೀತಾ ಇದೆ. ಹಾಗಾಗಿ ಅಣ್ಣವ್ರನ್ನೇ ಕರೆಸೋದು ಸೂಕ್ತ ಅಂತಕ್ಕಂಥದ್ದು ನಾವೆಲ್ಲ ಕೂಡ ಮಾತಾಡ್ಕೊಳ್ಳೋ ಮುಖಾಂತರ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ಲಕ್ಕೆಲ್ಲ ವಿಚಾರ ಹೆಚ್ಚಾಗಿ ಅವ್ರು ಕೊಡ್ತಕ್ಕಂಥ ಒಂದು ವಿಷಯ ಮಂಡನೆ ಏನಿದೆ, ಆ ವಿಷಯ ಮಂಡನೆ ಸಂಬಂಧವಾಗಿ ನಾವೆಲ್ಲ ಕೂಡ ತಿಳ್ಕೊಳ್ಳೋದಕ್ಕೆ ನಾವೆಲ್ಲ ಕಾತರವಾಗಿದ್ದೀವಿ ಅಂತಕ್ಕಂಥದ್ದು ಕೂಡ ನಾವೆಲ್ಲ ಕೂಡ ಯೋಚನೆ ಮಾಡಬೇಕಾಗಿದೆ. ಸ್ನೇಹಿತರೆ, ಇವತ್ತು ಇಡೀ ಭಾರತ ದೇಶನೇ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಜನರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳಾಗಿರ್ಬೋದು, ಸಾಮಾಜಿಕ ನ್ಯಾಯ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಅವ್ರಿಗೆ ಏನು ಈ ದೇಶದ ಸಂವಿಧಾನ ಇದೆ, ಆ ಸಂವಿಧಾನದ ಆಶಯಗಳನ್ನ ಕೂಡ ದಿಕ್ತಪ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ತನ್ನದೇ ಆದಂಥ ರೀತಿಯಲ್ಲಿ ಆ ಒಂದು ಪ್ರಯತ್ನಗಳು ಕೂಡ ನಡೀತಾ ಇರ್ತಕ್ಕಂಥದ್ದು ಕೂಡ ನಾವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಕೂಡ ಬಡವರು, ಶೋಷಿತ ಸಮುದಾಯಗಳೆಲ್ಲ ಕೂಡ ಯೋಜನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇವತ್ತು ಇರೋದ್ರಿಂದ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿಪರ ಚಿಂತಕರು, ಪ್ರಗತಿಪರ ಸ- ಸಂಘಟನೆಗಳೆಲ್ಲ ಕೂಡ ಒಂದಾಗಿ ಇವತ್ತು ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ಇವತ್ತು ಈ ಒಂದು ಆ, ವಿಷಯ ಮಂಡನೆಯನ್ನ ಆಗ್ತಾ ಇದೆ. ದಯವಿಟ್ಟು ಕೂಡ ತಮ್ಗೆಲ್ಲರಿಗೂ ಕೂಡ ನಾನು ಒಂದು ಮನವಿ ಏನಂದ್ರೆ, ಯಾರು ಕೂಡ ಎದ್ದೋಗ ಮಾತಾಡಕ್ಕೆ ಅವಕಾಶ ಕೊಟ್ಟಂತ.
ಅದನ್ನ ಮಾಡುವುದಕ್ಕೆ ಮುಂಚೆ ಮಾಡಬೇಕಾಗಿರೋ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ಕರ್ನಾಟಕದಾದ್ಯಂತ ಶುರು ಮಾಡಿದ್ದಾರೆ. B L O, booth level officers ಅಂತ ಯಾರನ್ನ ಚುನಾವಣಾ ಆಯೋಗ ನೇಮಕ ಮಾಡುತ್ತೆ, ಅಂಗನವಾಡಿ ನೌಕರರಾಗಿರ್ತಾರೆ, ಆಶಾ ಕಾರ್ಯಕರ್ತರಾಗಿರ್ತಾರೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಿರ್ತಾರೆ, ಪೌರ ಪುರಸಭೆಯ ನೌಕರರಾಗಿರ್ತಾರೆ. ಅವರು ನಮ್ಮ ಮನೆ ಮನೆಗೆ ಬಂದು ಮತಪಟ್ಟಿಯನ್ನ ಎರಡ್ ಸಾವಿರದ ಎರಡರ ಮತಪಟ್ಟಿ, ಎರಡ್ ಸಾವಿರದ ಇಪ್ಪತ್ತೈದರ ಮತಪಟ್ಟಿ ಇವೆರಡನ್ನು ಹೋಲಿಕೆ ಮಾಡಿ ಸರಿ ಇದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಿ, ಸರಿ ಇದ್ರೆ ಮ್ಯಾಚ್ ಅಂತ ಹೇಳಿ, ಸರಿ ಇಲ್ಲ ಅಂದ್ರೆ ಮಾರ್ಕ್ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಮನೆ ಮನೆಗೆ ಬಂದಾಗ ಹಲವಾರು ತೊಂದರೆಗಳಿರ್ತಿತ್ತು ಮತಪಟ್ಟಿನಲ್ಲಿ. ಖುದ್ದಾಗಿ ಅವರಿಗೆ ಬೇರೆ ವಿವರಗಳನ್ನ ಕೊಟ್ಟಾಗ ಅಲ್ಪ ಸ್ವಲ್ಪ ತೊಂದರೆ ಇದ್ರೂ ಕೂಡ ಪರವಾಗಿಲ್ಲ ಅಂತ ಹಾಕೊಂಡು ಹೋಗ್ತಾ ಇದ್ರು. ಇದು ಸಾಧ್ಯ ಯಾವಾಗ ಆಗ್ತಿತ್ತು? ನಮ್ಮ ಮನೆ ಮನೆಗೆ ಬಿ ಎಲ್ ಒಗಳು ಬಂದ್ರೆ ಆಗ್ತಿತ್ತು. ಕರ್ನಾಟಕದಾದ್ಯಂತ ಈಗಾಗಲೇ ಒಂದು ತಿಂಗಳಿಂದ ಈ ಪ್ರಕ್ರಿಯೆ ಜಾರಿನಲ್ಲಿದೆ. ಇದು ನಾನು ಬಂದು ಎಸ್ ಐ ಆರ್ ಬಗ್ಗೆ ಮಾತಾಡ್ತಿರುವಂತಹ ಹದಿನಾರನೇ ಜಿಲ್ಲೆ. ಯಾವ ಜಿಲ್ಲೆಗಳಲ್ಲೂ ಕೂಡ ಬಿ ಎಲ್ ಒಗಳು ಸಂಪೂರ್ಣವಾಗಿ ಮನೆ ಮನೆಗೆ ಹೋಗಿ ಕೆಲಸ ಮಾಡ್ತಿರುವಂತಹ ಉದಾಹರಣೆನೇ ಇಲ್ಲ. ಕರ್ನಾಟಕ ಸರ್ಕಾರದ ಚುನಾವಣಾ ಆಯುಕ್ತರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಇನ್ನೊಂದು ವಾರದಲ್ಲಿ ಮ್ಯಾಪಿಂಗ್ ಪ್ರಕ್ರಿಯೆ ಕರ್ನಾಟಕದಲ್ಲಿ ಮುಕ್ತಾಯ ಆಗುತ್ತೆ. ಆರು ಕೋಟಿ ಜನ ಮತದಾರರಿದ್ರೆ ಸುಮಾರು ಮೂರು ಕೋಟಿಯಷ್ಟು ಮತದಾರರದು ಮ್ಯಾಪಿಂಗ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅದೇನು ಅಂತ ನಾನು ಆಮೇಲೆ ಹೇಳ್ತೀನಿ. ಅದೇನೇ ಇರಲಿ, ಕರ್ನಾಟಕದಲ್ಲಿ ಈಗಾಗಲೇ ಪ್ರಕ್ರಿಯೆ ಶುರುವಾಗಿದೆ. ಎಸ್ ಐ ಆರ್ ಅಂತ ಏನ್ ಕರೀತಾರೆ ಆ ಪ್ರಕ್ರಿಯೆ ಪ್ರಾಯಶಃ ಏಪ್ರಿಲ್ನಿಂದ ಶುರುವಾಗುತ್ತೆ. ಏಪ್ರಿಲ್ನಿಂದ ಶುರುವಾಗುವ ಈ ಎಸ್ ಐ ಆರ್ ಪ್ರಕ್ರಿಯೆ ಏನು ಅನ್ನೋದು ನಮ್ಗೆ ಅರ್ಥವಾಗಲಿಲ್ಲ ಅಂತಂದ್ರೆ, ಅದ್ರ ಮೂಲಕ ಯಾವ ರೀತಿ ನಮ್ಮ ಹಕ್ಕುಗಳನ್ನ ಹರಣ ಮಾಡುವ ದೊಡ್ಡ ಒಂದು ಕುತಂತ್ರ ಮಾಡಿದೆ ಮೋದಿ ಸರ್ಕಾರ ಅನ್ನೋದು ನಮ್ಗೆ ಅರ್ಥವಾಗ್ಲಿಲ್ಲ ಅಂದ್ರೆ ನಾವೇನ್ ಕಳ್ಕೊಳ್ತೀವಿ ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಎಸ್ ಐ ಆರ್ ಅಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಅದು ಈ ದೇಶದ ದೊಡ್ಡ ದುರಂತ. ಬಹಳಷ್ಟು ಜನ ದೊಡ್ಡ ದೊಡ್ಡ ರಾಜಕೀಯ ಪಕ್ಷಗಳ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರುಗಳಿಗೂ ಕೂಡ ಸಾರ್ ಅಂತಂದ್ರೆ ಸಾರ್ ಅಲ್ವಾ ಸರ್, ಗೌರವ ಸೂಚಿಸಿದಂಗಲ್ವಾ ಸಾರ್ ಮೇಡಮ್ ಅಂತೀವಲ್ಲ, ಆ ತರ ಸಾರ್ ಅಲ್ವಾ, ಅದನ್ನ ಯಾಕೆ ವಿರೋಧಿಸ್ಬೇಕು ಅಂತ ಕೇಳ್ತಿರೋರು ಇದ್ದಾರೆ. ಈ ಸಾರ್ ಅಂದ್ರೆ ಸಾರ್ ಅಲ್ಲ, ಎಸ್ ಐ ಆರ್ ಅಂದ್ರೆ ಇಂಗ್ಲಿಷ್ ಅಲ್ಲಿ Special Intensive Revision of Voter List ಅಂತ, ಕನ್ನಡದಲ್ಲಿ ಮತಪಟ್ಟಿಗಳ ವಿಶೇಷ ಮತ್ತು ತೀವ್ರ ಪರಿಷ್ಕರಣೆ ಅಂತೇಳಿ.
ಮತಪಟ್ಟಿಯನ್ನ ಪರಿಷ್ಕರಣೆ ಮಾಡೋದು ದೇಶದಲ್ಲಿ ಹೊಸದಲ್ಲ, ನಾವೇನು ಅದನ್ನು ವಿರೋಧಿಸ್ತಾ ಇಲ್ಲ. ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಎರಡು ಚುನಾವಣೆಗಳಿಗೆ ಮುಂಚೆ ಬಂದು ಎರಡ್ ಸಾವಿರದ ಮೂರರಲ್ಲಿ ಇಲ್ಲಿ ನಾವು ಅಸೆಂಬ್ಲಿಗೆ ಓಟ್ ಹಾಕಿದ್ವಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭೆಗೆ ಓಟ್ ಹಾಕಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ನಡುವೆನೂ ಕೂಡ ಮತಪಟ್ಟಿಗಳನ್ನ ಪರಿಷ್ಕರಣೆ ಮಾಡಿದ್ವಿ. ಪರಿಷ್ಕರಣೆ ಅಂತಂದ್ರೆ ಸೇರ್ಸೋದು, ಮತ್ತೆ ಅದನ್ನ ಇಲ್ದಿರೋರ್ನ ಕಿತ್ತಾಕೋದು ಅಷ್ಟೇ. ಪರಿಷ್ಕರಣೆ ಅಂದ್ರೆ ದೊಡ್ಡ ಪದ ಏನಲ್ಲ. ಅಂದ್ರೆ ಎರಡು ಚುನಾವಣೆಗಳ ನಡುವೆ ನಮ್ಮ ಮನೆಯಲ್ಲಿ ಹೊಸದಾಗಿ ಯಾರಿಗಾದ್ರೂ ಹದಿನೆಂಟು ವರ್ಷ ತುಂಬಿದೆ ಅಂತ ಇಟ್ಕೊಳ್ಳಿ. ಭಾರತ ಸರ್ಕಾರದ ಸಂವಿಧಾನದ ಪ್ರಕಾರ ಹದಿನೆಂಟು ವರ್ಷದ ತುಂಬಿದ ಪ್ರತಿಯೊಬ್ಬರಿಗೂ ಕೂಡ ಈ ದೇಶದಲ್ಲಿ ಮತದಾನದ ಹಕ್ಕಿದೆ. ಹೀಗಾಗಿ ಸರ್ಕಾರ ಹದಿನೆಂಟು ವರ್ಷ ತುಂಬಿದ ಪ್ರತಿಯೊಬ್ಬರಿಗೂ ಕೂಡ ಮತದಾನದ ಹಕ್ಕು ಕೊಡುವುದಕ್ಕೆ ಮತದಾನವನ್ನು ಪದೇ ಪದೇ ಸೇರಿಸ್ತಾ ಇರಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೂ ಇಪ್ಪತ್ನಾಲ್ಕರ ಚುನಾವಣೆಗೂ ನಡುವೆ ಯಾರೋ ನಮ್ಮ ಮನೇಲಿ ಸತ್ತೋದ್ರು ಅಂತ ಇಟ್ಕೊಳ್ಳಿ, ಹದಿನೆಂಟು ವರ್ಷ ತುಂಬಿದವರು, ನಮ್ಮ ಅಪ್ಪನೋ ನಮ್ಮ ಅಜ್ಜನೋ ಅಜ್ಜಿಯೋ ಯಾರೋ ಸತ್ತೋದ್ರು, ಸತ್ತೋಗಿರೋರ ಹೆಸರನ್ನ ಕಿತ್ತಾಕ್ಬೇಕು. ಅಥವಾ ಇವತ್ತು chickaballapuraದಲ್ಲಿ ನಾನಿದ್ದೀನಿ, ನಾನು ಗುಡುಬಂಡೆಗೆ ಪರ್ಮನೆಂಟ್ ಆಗಿ ಶಿಫ್ಟ್ ಆಗ್ಬಿಟ್ಟೆ. ಚಿಕ್ಕ chickaballapura ಕಾನ್ಸ್ಟಿಟ್ಯೂನ್ಸಿ ನನ್ನ ಓಟ್ ಇತ್ತು, ಗುಡುಬಂಡೆಗೆ ಶಿಫ್ಟ್ ಆದೆ. chickaballapuraದಲ್ಲಿ ನಂದು ಡಿಲೀಟ್ ಆಗ್ಬೇಕು, ಗುಡುಬಂಡೆನಲ್ಲಿ ಸೇರಿಸ್ಬೇಕು. ಇಷ್ಟನ್ನ ಕಾಲ ಕಾಲಕ್ಕೆ ಮಾಡಿಕೊಂಡೇ ಬರಲಾಗಿದೆ. ಇದನ್ನ ಯಾರು ವಿರೋಧಿಸಬೇಕಾಗಿಲ್ಲ. ಹೊಸದಾಗಿ ಹದಿನೆಂಟು ವರ್ಷ ತುಂಬಿದವ್ರನ್ನ ಸೇರಿಸ್ಕೋಬೇಕು, ಸತ್ತಿರೋರ ಹೆಸರನ್ನು ಕಿತ್ತಾಕ್ಬೇಕು, ಜಾಗ ಬದಲಾಯಿಸಿದ್ರೆ ಇಲ್ಲಿ ಕಿತ್ತಾಕ್ಬಿಟ್ಟು ಅಲ್ಲಿ ಸೇರಿಸ್ಬೇಕು. ಚುನಾವಣಾ ಆಯೋಗ ಮಾಡಬೇಕಾಗಿರೋದು ಇಷ್ಟೇ. ಇದಿಷ್ಟೇ ಮಾಡ್ತಿದ್ರೆ ನಾವು ಇದನ್ನ ವಿರೋಧಿಸೋ ಅಗತ್ಯ ಇರಲಿಲ್ಲ. ಇದನ್ನ ಎಸ್ ಆರ್ ಅಂತಾರೆ ಅಥವಾ I R ಅಂತಾರೆ. ಎಸ್ ಆರ್ ಅಂದ್ರೆ ಸಮರಿ ರಿವಿಷನ್ ಅಲ್ಲ, I R ಅಲ್ಲ. ಇವ್ರು ಮಾಡ್ತಿರೋದು ಎಸ್ ಐ ಆರ್ ಸ್ಪೆಷಲ್. ಆ ವಿಶೇಷ ಅಂತ ಏನಿದೆ ಅದರಲ್ಲಿ ನಮ್ಮೆಲ್ಲರ ಮತದಾನದ ಹಕ್ಕನ್ನ ಮಾತ್ರವಲ್ಲ, ನಮ್ಮನ್ನ ಭಾರತೀಯರೇ ಅಲ್ಲ ಅಂತ ಹೇಳುವಂತಹ ಒಂದು ದೊಡ್ಡ ಕುತಂತ್ರ ಮಾಡ್ತಿದ್ದಾರೆ. ಅದನ್ನ ನಾವಿವತ್ತು ಅರ್ಥ ಮಾಡ್ಕೋಬೇಕಾಗುತ್ತೆ. ಸ್ನೇಹಿತರೆ, ಏನಕ್ಕಾಗಿ ಇದು ಮುಖ್ಯ ಅಂತಂದ್ರೆ, ಈ ದೇಶದಲ್ಲಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಬಂದ ಕಾರಣಕ್ಕೆ ನಮ್ಮೆಲ್ಲರನ್ನೂ ಕೂಡ ಸಮಾಜ ಮನುಷ್ಯರು ಅಂತ ಪರಿಗಣಿಸುತ್ತೆ. ಈ ರಾಜಕೀಯ ಪಕ್ಷಗಳು ಕೂಡ ಐದು ವರ್ಷಕ್ಕೊಂದ್ಸತಿ ಆದ್ರೂ ನಮ್ಮ ಹತ್ರ ಯಾಕೆ ಬರ್ತವೆ ಅಂತಂದ್ರೆ ನಮ್ಮ ಹತ್ರ ಓಟ್ ಇದೆ ಅಂತ ಬರ್ತವೆ. ಸುಳ್ಳು ಭರವಸೆಗಳನ್ನಾದ್ರೂ ಯಾಕೆ ಕೊಡ್ತಾರೆ ಅಂತಂದ್ರೆ, ಭರವಸೆ ಈಡೇರಿಸೋದಿಲ್ಲ, ಸುಳ್ಳು ಭರವಸೆ ಆದ್ರೂ ಯಾಕೆ ಕೊಡ್ತಾರೆ ಅಂದ್ರೆ ನಮ್ಮ ಹತ್ರ ಓಟ್ ಇದೆ ಅಂತ ಬರ್ತಾರೆ. ಅಂದ್ರೆ ಈ ಸಮಾಜದಲ್ಲಿ ನಮ್ಮ ಅಸ್ತಿತ್ವವನ್ನ ಗುರುತಿಸುವುದಕ್ಕೆ ಪ್ರಧಾನವಾಗಿ ನಮಗೆ ಹಕ್ಕು ತಂದುಕೊಟ್ಟಿರೋದು ಓಟು.
ಮೊದಲು ಓಟಿನ ಹಕ್ಕು ನಮ್ಗಿರ್ಲಿಲ್ಲ. ಅಂಬೇಡ್ಕರ್ ಬಹಳ ಚೆನ್ನಾಗಿ ಹೇಳ್ತಿದ್ರು ಅದನ್ನು. ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಭಾರತೀಯರೇ. ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳಿದೆ, ಈ ದೇಶದಲ್ಲಿ ಹುಟ್ಟಿದ್ರೆ ಸಾಕು, ನಾನು ಭಾರತೀಯ. ಭಾರತೀಯ ಅಂತ ಆದ್ಮೇಲೆ ಸಂವಿಧಾನ ನನಗೆ ಸುಮಾರು ಹಕ್ಕುಗಳನ್ನ ಕೊಡುತ್ತೆ. ಆರ್ಟಿಕಲ್ ಹದಿನೈದು ಆ ಓಟನ್ನೇ ಕಿತ್ತುಕೊಳ್ಳುವಂತಹ ಒಂದು ಕಾರ್ಯಕ್ರಮವನ್ನು ಎಸ್ ಐ ಆರ್ ಅಂತಾರೆ. ಏನು ಹೆಂಗ್ ಮಾಡ್ತಿದ್ದಾರೆ ಇದು? ನಾನು ಪ್ರಾರಂಭದಲ್ಲೇ ನಿಮ್ಗೆ ಹೇಳಿದಾಗೆ ಮತಪಟ್ಟಿಯನ್ನ ಕಾಲ ಕಾಲಕ್ಕೆ ಪರಿಷ್ಕರಣೆ ಮಾಡಿದ್ರೆ ನಮ್ದು ಯಾರ್ದು ತಕರಾರು ಇರ್ತಿರ್ಲಿಲ್ಲ. ಹದಿನೆಂಟು ವರ್ಷ ತುಂಬಿದವ್ರನ್ನ ಸೇರಿಸ್ಕೊಡ್ರಿ, ಸತ್ತವ್ರನ್ನ ಕಿತ್ತಾಕ್ರಿ, ಡೂಪ್ಲಿಕೇಟ್ ಓಟ್ ಇದ್ರೆ ಬಿಸಾಕಿ, ನಮ್ಗೇನಾದ್ರೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಈ ಎಸ್ ಐ ಆರ್ ನ ಯಾಕೆ ಮಾಡ್ತಿದೀವಿ ಅಂತ ಅಂದ್ಬಿಟ್ಟು ಕೇಳಿದ್ರೆ ಅವ್ರು ತುಂಬಾ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಚುನಾವಣಾ ಆಯೋಗ ಹೇಳಿರೋದೇನಪ್ಪಾ ಅಂತಂದ್ರೆ, ಈ ದೇಶದಲ್ಲಿ ಈ ದೇಶದ ನಾಗರಿಕರು ಯಾರು ಅನ್ನುವ ಪ್ರಶ್ನೆಗೆ ನಮ್ಮ ಸಂವಿಧಾನ ಉತ್ತರ ಕೊಡ್ತು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಾಗರಿಕ ಕಾಯ್ದೆನೂ ಕೂಡ ಅದರ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತು. ಎರಡ್ ಸಾವಿರದ ಎರಡರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬಿಜೆಪಿ ಸರ್ಕಾರ ಈ ದೇಶದಲ್ಲೇ ಹುಟ್ಟಿದವರೆಲ್ಲರೂ ಕೂಡ ನಾಗರಿಕರಲ್ಲ ಕಾನೂನು ಮಾಡಿದ್ರು. ಎರಡ್ ಸಾವಿರದ ಎರಡನೇ ಏನ್ ಮಾಡಿದ್ರು, ಆ ಕಾನೂನು ಏನ್ ಹೇಳುತ್ತೆ, ಈ ದೇಶದಲ್ಲಿ ಇದ್ದಾರೆ ಅವರೆಲ್ಲರಿಗೂ ಕೂಡ ನಾವೊಂದು ಪಟ್ಟಿ ಮಾಡ್ತೀವಿ, ಯಾರ್ಯಾರು ಈ ದೇಶದಲ್ಲಿದ್ದಾರೆ, ಅದನ್ನ ಎನ್ ಪಿ ಆರ್ ಅಂತ ಕರೆದ್ರು, ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟರ್. ಈ ದೇಶದಲ್ಲಿ ಇರೋರು ಎಲ್ಲರೂ ನಾಗರಿಕರು, ಬೇರೆ ಕಡೆಯಿಂದ ಬಂದವರು ಎಲ್ಲರದು ಒಂದು ಪಟ್ಟಿ ಮಾಡ್ಬಿಡ್ತೀವಿ, ಅದು N P R. N P R ಅಂತ ಮಾಡಿದ್ಮೇಲೆ ಅಲ್ಲಿರೋರೆಲ್ಲರಿಗೂ ಕೂಡ ನಾವೊಂದು ಅಗ್ನಿ ಪರೀಕ್ಷೆ ಹಾಕ್ತೀವಿ. ಸರ್ಕಾರ ಕೆಲವು ದಾಖಲೆಗಳನ್ನ ಕೇಳುತ್ತೆ, ಆ ದಾಖಲೆಗಳನ್ನ ಕೊಟ್ಟವ್ರು ಮಾತ್ರ ಈ ಎನ್ ಪಿ ಆರ್ ಇಂದ ಎನ್ ಆರ್ ಸಿಗೆ ಬರ್ತಾರೆ. ಎನ್ ಆರ್ ಸಿ ಅಂತ ಹೆಸರು ಕೇಳಿದ್ದೀರಾ? chickaballapuraದಲ್ಲೂ ಕೂಡ ನೀವು ಎನ್ ಆರ್ ಸಿ ಅಂತ ಯೋಜನೆ ಬಂದಾಗ ದೊಡ್ಡ ಹೋರಾಟ ಮಾಡಿರ್ತೀರಿ. ಎನ್ ಪಿ ಆರ್ ಇಂದ ಎನ್ ಆರ್ ಸಿ ಆಗಬೇಕು ಅಂತಂದ್ರೆ ಸರ್ಕಾರ ಹೇಳುವ ದಾಖಲೆ ಕೊಟ್ಟರು ಮಾತ್ರ ನೀವು ಎನ್ ಆರ್ ಸಿ ಬರ್ತೀರಿ. ಸರ್ಕಾರ ಕೇಳಿರುವ ದಾಖಲೆ ನೀವು ಕೊಡ್ಲಿಲ್ಲ ಅಂತಂದ್ರೆ ಸಾವಿರಾರು ವರ್ಷದಿಂದ ನೀವು ಇಲ್ಲಿ ಬದುಕಿದ್ರು ಕೂಡ ನೀವು ಭಾರತೀಯರಲ್ಲ. ನೀವು ಈ ದೇಶದಲ್ಲಿ ಬದುಕುವ ಹಕ್ಕನ್ನೇ ಕಳ್ಕೊಂತೀರಿ. ಇದರ ವಿರುದ್ಧ ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿ ಮಾಡೋದಕ್ಕೆ ಶುರು ಮಾಡಿದ್ರು. ಎರಡ್ ಸಾವಿರದ ಎರಡರ ಕಾಯ್ದೆ, ಎರಡ್ ಸಾವಿರದ ನಾಲ್ಕರಲ್ಲಿ ಚುನಾವಣೆಯಲ್ಲಿ ಸೋತ್ರು. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಯು ಪಿ ಎ ಸರ್ಕಾರ ಇತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಇದನ್ನ ಜಾರಿ ಮಾಡಲೇಬೇಕು ಅಂತ ಪ್ರಯತ್ನ ಮಾಡಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿ ಮಾಡುವ ಪ್ರಯತ್ನ ಮಾಡಿದ್ರು. ಇಡೀ ದೇಶ ದೊಡ್ಡ ಕೆಟ್ಟದಲ್ಲಿ ಮುಗಿದ್ರು, ಬೀದಿ ಬೀದಿನಲ್ಲಿ ಹೋರಾಟ ಮಾಡ್ತು. ಎನ್ ಆರ್ ಸಿ ಅನ್ನ ವಾಪಸ್ ತಗೊಂಡು.
ಎನ್ ಆರ್ ಸಿ ಆದ್ಮೇಲೆ ಅವ್ರು ಏನ್ ಮಾಡ್ಬೇಕಾಗಿತ್ತು? ಸೆನ್ಸಸ್ ಮಾಡ್ಬೇಕಾಗಿತ್ತು. ಅದಾದ್ಮೇಲೆ ಕೋವಿಡ್ ಬಂತು, ನಿಮಗೆ ಗೊತ್ತಿದೆ. ಸಾವಿರದ ಇಪ್ಪತ್ತಾರರಲ್ಲಿ ಸೆನ್ಸಸ್ ಮಾಡ್ತಾರೆ. ಸೆನ್ಸಸ್ ಮಾಡುವುದಕ್ಕೆ ಮುಂಚೆ ಈಗ ಎಸ್ ಐ ಆರ್ ಅಂತ ಮಾಡಕ್ ಹೊರಟಿದ್ದಾರೆ. ಈ ಎಸ್ ಐ ಆರ್ ಅಂದ್ರೆ ನಾನಾಗ್ಲೇ ಎನ್ ಆರ್ ಸಿ ಅಂತ ಏನ್ ಹೇಳಿದೆ, ಅದನ್ನೇ ಬೇರೆ ತರ ಮಾಡಕ್ ಹೊರಟಿದ್ದಾರೆ. ಇದನ್ನ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಚುನಾವಣಾ ಆಯೋಗದ ವಕೀಲರು ಹೇಳಿದ್ದಾರೆ, ಸ್ವಾಮಿ ನಾವು ಸಾಮಾನ್ಯವಾಗಿ ಮತಪಟ್ಟಿ ಪರಿಷ್ಕರಣೆ ಮಾಡ್ತಾ ಇದ್ವಿ, ಆದ್ರೆ ಎರಡ್ ಸಾವಿರದ ಎರಡರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಯ್ದೆಗೆ ತಿದ್ದುಪಡಿ ಮಾಡಿದ್ಮೇಲೆ ನಾವು ಎಸ್ ಐ ಆರ್ ಮಾಡಿಲ್ಲ. ಈಗ ನಾವು ಎಸ್ ಐ ಆರ್ ನ ಹೆಸರಿನಲ್ಲಿ, ಕೇಳಿಸ್ಕೊಳ್ಳಿ ದಯವಿಟ್ಟು, ದಯವಿಟ್ಟು ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಎಸ್ I R ನ ಹೆಸರಿನಲ್ಲಿ ನಾವು ಮಾಡ್ತಿರುವುದು ನಾಗರಿಕತ್ವದ ಪರಿಶೀಲನೆ. ಈ ದೇಶದಲ್ಲಿ ಇರೋರೆಲ್ಲರೂ ಕೂಡ ಭಾರತೀಯರ ಅಲ್ವಾ ಅಂತೇಳಿ ನಾವು ಪರಿಶೀಲನೆ ಮಾಡೋದಕ್ಕೋಸ್ಕರ ಎಸ್ ಐ ಆರ್ ಮಾಡ್ತಿದೀವಿ, ಕೇವಲ ಮತಪಟ್ಟಿ ಪರಿಷ್ಕರಣೆ ಅಲ್ಲ. ಹದಿನೆಂಟು ವರ್ಷ ತುಂಬಿದ್ಯಾ ಯಾರ ಬರೋದು ನಿಮ್ಮ ಮನೆಗೆ ಬಂದು ನೀವು ಭಾರತೀಯರ ಅಂತ ಕೇಳ್ತಾರೆ. ಅವರಪ್ಪ ಅದೇನು ಹೊಸ ಪ್ರಶ್ನೆ ಅದು, ಇಲ್ಲ ಹುಟ್ಟು ಬೆಳೆದಿದ್ದೀವಿ ನಾವು ಭಾರತೀಯರು ಅಂತಂದ್ರೆ ನೀವ್ ಹೇಳಿದ್ರೆ ನಾವು ಒಪ್ಪಕ್ಕಾಗಲ್ಲ. ಸರ್ಕಾರ ಹೇಳಿರುವಂತ ಹನ್ನೊಂದು ದಾಖಲೆಗಳಲ್ಲಿ ಒಂದು ದಾಖಲೆನಲ್ಲಿ ನೀವು ಪುರಾವೆ ಮಾಡಿ ತೋರಿಸಿ ಅಂತ ಕೇಳ್ತಾರೆ. ಅದಿಲ್ಲ ಅಂತಂದ್ರೆ ಅದನ್ನ ಕೇಳೋದು ಯಾರು? ಒಬ್ಬ ನಿಮ್ಮ ಬಿ ಎಲ್ ಒ ಕೇಳ್ತಾನೆ. ಆ ಬಿ ಎಲ್ ಒ ಕೇಳಿದ್ ನೀವು ಕೊ- ಕೊಡಕ್ಕಾಗ್ಲಿಲ್ಲ ಅಂದ್ರೆ ನೀವು ಅನುಮಾನಾಸ್ಪದ ಅಂತ ಬರೀತಾರೆ. ಆಮೇಲೆ ನಿಮ್ಮ ಎಸ್ ನಿಮ್ಮ ಎ ಸಿನೋ ನಿಮ್ಮ ತಹಶೀಲ್ದಾರೋ ನಿಮ್ಮ ಡಿ ಸಿನೋ ಕರೆದು ನೀವು ಅಲ್ಲಿಗೂ ದಾಖಲೆ ಕೊಡ್ಲಿಲ್ಲ ಅಂತಂದ್ರೆ ನೀವು ಭಾರತೀಯರಲ್ಲ ಅಂತ ಒಂದು ಪಟ್ಟಿ ಮಾಡ್ತಾರೆ. ಎಸ್ ಐ ಆರ್ ಅಂದ್ರೆ ಆ ಅರ್ಥದಲ್ಲಿ ಮಾಡ್ತಿರೋದು. ಏನಕ್ಕೆ ಇದು ಮಾಡ್ತಿದ್ದೀರಾ, ಏನ್ ಅಗತ್ಯ ಬಂತು ಇದನ್ನ ಮಾಡೋದಕ್ಕೆ ಅಂತ ಕೇಳಿದ್ರೆ ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಬಾಂಗ್ಲಾದೇಶದಿಂದ ಪಾಕಿಸ್ತಾನದಿಂದ ಕೋಟ್ಯಾಂತರ ಮುಸ್ಲಿಮರು ಬಂದ್ಬಿಟ್ಟಿದ್ದಾರೆ ನಮ್ಮ ದೇಶಕ್ಕೆ. chickaballapuraದಲ್ಲಿ ಜಾರ್ಖಂಡಿಂದ ಬಂದಿರ್ಬೋದು ಕೆಲವರು ಹೋಟ್ಲಲ್ಲಿ ಕೆಲಸ ಮಾಡೋದಕ್ಕೆ, ಬಿಹಾರಿಂದ ಬಂದಿರ್ಬೋದು, ಪಶ್ಚಿಮ ಬಂಗಾಳದಿಂದ ಬಂದಿರ್ಬೋದು. ಪಶ್ಚಿಮ ಬಂಗಾಳ ಯಾವ ದೇಶದಲ್ಲಿದೆ? ಭಾರತದಲ್ಲೇ ಇದೆ. ಜಾರ್ಖಂಡ್ ಯಾವ ದೇಶದಲ್ಲಿದೆ? ಭಾರತದಲ್ಲೇ ಇದೆ. ನಾವು ಕೆಲಸ ಮಾಡೋದಕ್ಕೆ ಕೇರಳಕ್ಕೆ ಹೋಗೋದಿಲ್ವಾ? ಏನ್ ಹೇಳ್ತಾರೆ, ಇಲ್ಲ ಇಲ್ಲ, ಬಾಂಗ್ಲಾದೇಶದಿಂದ ಬಂದ್ಬಿಟ್ಟಿದ್ದಾರೆ, ಈ ದೇಶವನ್ನ ಸಂಪೂರ್ಣವಾಗಿ ಅಸ್ಥಿರಗೊಳಿಸಬೇಕು ಅಂತ ಅಂದ್ಬಿಟ್ಟು ಅವ್ರ ಯೋಚನೆ ಇದೆ. ಆದ್ದರಿಂದಾಗಿ ನಾವು ವಿದೇಶಿ ನಾಗರಿಕರನ್ನ ಪತ್ತೆ ಹಚ್ಚೋದಕ್ಕೋಸ್ಕರ ಎಸ್ ಐ ಆರ್ ಮಾಡ್ತಿದೀವಿ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ್ತಿದ್ದಾರೆ. ಈಗ ಪ್ರಶ್ನೆ ಇಷ್ಟೇ, ವಿದೇಶದಿಂದ ನಾಗರಿಕರು ಬಂದಿರಿ, ಈಗ ನಿಮ್ಮ chickaballapuraಪ್ಪ, ನಿಮ್ chickaballapuraಕ್ಕೆ ದರೋಡೆಗೋರರು ಒಂದು ಗ್ಯಾಂಗ್ ಬಂದಿದೆ ಅಂತ ಇಟ್ಕೊಳ್ಳೋಣ.